ಮನಸ್ಸಿದ್ದರೆ ಮಾರ್ಗ ಎಂಬ ನಾಣ್ಣುಡಿಯನ್ನು ಕೇಳಿದ್ದೇವೆ. ಹಾಗೆ ಅಕ್ಕಸಾಲಿಗರೊಬ್ಬರು ಕಾಲಾಂತರದಲ್ಲಿ ಒಬ್ಬ ಅತ್ಯುತ್ತಮ ವಯೋಲಿನ್ ವಾದಕರಾಗಿ ರೂಪುಗೊಂಡು ಪ್ರೇರಣೆಯಾದ ಸುದ್ದಿ ಇಲ್ಲಿದೆ. ಈ ಕುರಿತು ಒಂದು ವರದಿ.
ಸುಮಧುರವಾಗಿ ಕೊಳಲು ನುಡಿಸುತ್ತಿರುವ ಕಲಾವಿದೆ, ಸುಂದರ ಕಲಾಕೃತಿಯೊಂದನ್ನು ಕೆತ್ತುತ್ತಿರುವ ಶಿಲ್ಪಿ, ತಲೆದೂಗುವಂತೆ ವಯೋಲಿನ್ ನುಡಿಸುತ್ತಿರುವ ಹಿರಿಯ ವ್ಯಕ್ತಿ, ಇದು ಮನೆಯ ಹಿರಿಯರೊಬ್ಬರ ಪ್ರೇರಣೆಯಿಂದ ರೂಪುಗೊಂಡಿರುವ ಕಲಾವಿದರ ಕುಟುಂಬ. ಹೌದು, ಇದು ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಬಸ್ರೂರಿನ ತೊಂಬತ್ಮೂರು ವರ್ಷದ ಪರಮೇಶ್ವರ್ ಬಸ್ರೂರು ಅವರ ಕುಟುಂಬ. ಕೇವಲ ಮೂರನೇ ತರಗತಿವರೆಗೆ ವ್ಯಾಸಂಗ ಮಾಡಿ ನಂತರ ಅಕ್ಕಸಾಲಿಗರಾಗಿ ಕೆಲಸ ಆರಂಭಿಸಿದ ಪರಮೇಶ್ವರ್ ಅವರು ಬದುಕಿನ ನಿರ್ಣಾಯಕ ಸಂದರ್ಭವೊಂದರಿಂದ ಕೆಲಸ ತೊರೆದು ಯಾವುದೇ ಗುರುವಿಲ್ಲದೆ ತಾವೇ ಒಬ್ಬ ಶ್ರೇಷ್ಠ ವಯೋಲಿನ್ ವಾದಕರಾಗಿ ರೂಪುಗೊಂಡ ಕತೆ. ಕೆಲವು ಕಲಾವಿದರು ತಮ್ಮ ಕೆಟ್ಟು ಹೋದ ವಯೋಲಿನ್, ಗಿಟಾರ್, ವೀಣೆ ಇತ್ಯಾದಿ ಸಂಗೀತ ಪರಿಕರಗಳನ್ನು ರಿಪೇರಿ ಮಾಡಲು ಅಕ್ಕಸಾಲಿಗರಾಗಿದ್ದ ಪರಮೇಶ್ವರ್ ಅವರಿಗೆ ನೀಡುತ್ತಿದ್ದರಂತೆ. ಅದನ್ನು ರಿಪೇರಿ ಮಾಡಿದ ನಂತರ ಪರಮೇಶ್ವರ್ ಅವರು ತಾವು ಮಾಡಿದ ಕೆಲಸ ಸರಿಯಾಗಿ ಇದೆಯೇ ಇಲ್ಲವೇ ಎಂಬುದನ್ನು ಪರೀಕ್ಷಿಸಲು ಮತ್ತೆ ಮತ್ತೆ ಅವುಗಳನ್ನು ನುಡಿಸುತ್ತಿದ್ದರಂತೆ. ಹೀಗೆ ನುಡಿಸುತ್ತಾ ನುಡಿಸುತ್ತಾ ಆರಂಭವಾದ ಅವರ ಸಂಗೀತದ ಕಲಿಕೆ ಮುಂದೆ ಅವರನ್ನು ಒಬ್ಬ ವಯೋಲಿನ್ ವಾದಕರನ್ನಾಗಿ ರೂಪಿಸಿದೆ. ಇವರ ಪ್ರತಿಭೆಯನ್ನರಿತು ಹರಿಕತೆ, ಭಜನೆ, ಹಬ್ಬ ಹರಿದಿನಗಳಲ್ಲಿ ಕಾರ್ಯಕ್ರಮ ನೀಡುವಂತೆ ಆಹ್ವಾನ ಬರುತ್ತಿದ್ದವಂತೆ. ಅದನ್ನು ಅವಕಾಶವಾಗಿ ಬಳಸಿಕೊಂಡ ಪರಮೇಶ್ವರ್ ಅವರು ಮುಂದೆ ಪೂರ್ಣ ಪ್ರಮಾಣದ ಕಲಾವಿದರಾದರು. ಜಿಲ್ಲೆ ಮತ್ತು ರಾಜ್ಯ ಮಟ್ಟದ ವೇದಿಕೆಗಳಲ್ಲಿ ಹತ್ತಾರು ಕಾರ್ಯಕ್ರಮಗಳನ್ನು ನೀಡಿ ಯಶಸ್ವಿ ಕಲಾವಿದರಾಗಿ ಹೊರಹೊಮ್ಮಿದ್ದಾರೆ. ಬದುಕಿನ ಸಂಧ್ಯಾಕಾಲದಲ್ಲಿರುವ ಅವರಿಗೆ ಸುಮಾರು ಅರ್ಧ ಶತಮಾನಕ್ಕೂ ಹೆಚ್ಚು ಕಾಲ ವಯೋಲಿನ್ ಅವರ ಭಾವಯಾನದ ಜೊತೆಗಾರನಾಗಿ ಬದುಕಿನ ಅವಿಭಾಜ್ಯ ಅಂಗವಾಗಿದೆ. ಈಗಲೂ ಅವರು ಬಿಡುವಿನ ವೇಳೆಯಲ್ಲಿ ವಯೋಲಿನ್ ನುಡಿಸುತ್ತಾರೆ. ಅಷ್ಟೇ ಅಲ್ಲ, ಪರಮೇಶ್ವರ್ ಅವರ ಈ ಸಂಗೀತ ಮತ್ತು ಕಲಾಸಕ್ತಿ ಮಕ್ಕಳು ಮತ್ತು ಮೊಮ್ಮಕ್ಕಳಿಗೂ ಬಳುವಳಿಯಾಗಿ ಬಂದಿದೆ. ಅವರ ಮಕ್ಕಳು ಗಿಟಾರ್, ರಿದಮ್, ಶಿಲ್ಪಕಲೆ, ಕೊಳಲು ಇತ್ಯಾದಿಗಳನ್ನು ಕಲಿತು ತಂದೆಯವರು ಹಾಕಿಕೊಟ್ಟ ಸಂಗೀತ ಪರಂಪರೆಯನ್ನು ಮುಂದುವರಿಸಿದ್ದಾರೆ. ದೂರದರ್ಶನದೊಂದಿಗೆ ಪರಮೇಶ್ವರ್ ಬಸ್ರೂರು ತಮ್ಮ ಬದುಕಿನ ಯಾವುದೋ ಒಂದು ಸಂದರ್ಭದಲ್ಲಿ ಹುಟ್ಟಿದ ಸಂಗೀತದ ಆಸಕ್ತಿ ನಂತರ ಬದುಕಿನ ಭಾಗವಾಗಿ ಸಾಕಷ್ಟು ನೆಮ್ಮದಿ ಮತ್ತು ಶಾಂತಿ ದೊರಕಿಸಿದೆ. ಮಕ್ಕಳು ಇದನ್ನು ಮುಂದುವರಿಸಿಕೊಂಡು ಹೋಗುತ್ತಿರುವುದು ಸಂತಸ ಮೂಡಿಸಿದೆ ಎಂದರು.
ನಾನು ರಿಪೇರಿ ಮಾಡಿ ಕೊಡಿ, ನಂಗೊಂದು ಕೊಡಿ, ನಂಗೊಂದು ಕೊಡಿ ಎಲ್ಲರೂ.
ಕೇಳ್ತಾ ಇದ್ದರು. ಅದನ್ನೇ ಮಾಡೋಕೆ ನಮ್ಮ ಕೈಲಿ ಅದಕ್ಕೆಲ್ಲ ಬೇಕಾದ ಸಾಮಾನೆಲ್ಲ ಎಲ್ಲಿತ್ತು. ಇದನ್ನು ಕಂಡವರೊಬ್ಬರು, ಕಂಡವರಲ್ಲ, ಇದು ರೂಪರಂಗದ ನಾಟಕ ಕಂಪ್ನಿ ಇತ್ತಲ್ಲ, ರೂಪರಂಗ ನಾಟಕ, ಅವರೆಲ್ಲ ಭಜನೆ ಇದಕ್ಕೆ ನಾಟಕ ಪ್ರತಿ ನಾಟಕಕ್ಕೆಲ್ಲ ಕರ್ ಕರೀತಿದ್ರು, ಹೋಗ್ತಾಯಿದ್ದೆ.
ಶಿಲ್ಪಿಯಾಗಿರುವ ಪರಮೇಶ್ವರ್ ಅವರ ಮಗ ವಿಜಯ್ ತಂದೆಯಿಂದ ಬಂದ ಸಂಗೀತಾಸಕ್ತಿಯಿಂದಾಗಿ ತಮ್ಮ ಕುಟುಂಬದಲ್ಲಿ ಸಾಕಷ್ಟು ಮಂದಿ ಕಲಾವಿದರಾಗಿ ರೂಪುಗೊಂಡಿದ್ದಾರೆ ಎಂದು ತಿಳಿಸಿದರು.
ನಮ್ಮ ತಂದೆಯ ಹೇಗೆ ಸಂಗೀತದ ಬಗ್ಗೆ ಆಸಕ್ತಿ ಬಂತು, ಹಾಗೆ ಅವ್ರ ಮಕ್ಕಳು ಎಲ್ಲರಲ್ಲೂ ಸ್ವಲ್ಪ ಸಂಗೀತದ ಬಗ್ಗೆ ಆಸಕ್ತಿ ಜಾಸ್ತಿ ಇದೆ. ಆದರೆ ನಾನು ಮಾತ್ರ ಈ ಫೀಲ್ಡಲ್ಲಿ ಸ್ವಲ್ಪ ಭಿನ್ನ. ನಾನು ಶಿಲ್ಪಕಲೆ ಸ್ವಲ್ಪ ನನಗೆ ವೃತ್ತಿಯಾಗಿ ತಗೊಂಡೆ. ಮತ್ತು ಅಣ್ಣ, ತಮ್ಮ, ತಂಗಿ ಹೆಚ್ಚಿನ ಜನ ಸ್ವಲ್ಪ ಸಂಗೀತದ ಬಗ್ಗೆನೇ ಆಸಕ್ತಿಯಲ್ಲಿದ್ದಾರೆ.
ಮೊಮ್ಮಗಳು ವರ್ಷ ತಾತನ ಪ್ರೇರಣೆಯಿಂದ ತಾವು ಕೊಳಲು ವಾದನ ಅಭ್ಯಾಸ ಮಾಡಿದ್ದಾಗಿ ತಿಳಿಸಿದರು.
ನಾನು ಕೂಡ ಏನು ಫ್ಲೂಟ್ ನುಡಿಸ್ತೇನೆ, ಹಾಡು ಕೂಡ ಹಾಡ್ತೇನೆ. ಸೊ ಇದೆಲ್ಲದಕ್ಕೆ ಸಹ ಮುಖ್ಯ ಕಾರಣ, ಇದೆಲ್ಲ ಶುರುವಾಗಿದ್ದು ನಮ್ಮ ಅಜ್ಜ ಅವರಿಂದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ್ಯಂಡ್ ಅವರ ಮೊಮ್ಮಕ್ಕಳಾಗಿ ಇರಲಿಕ್ಕೆ ತುಂಬ ಹೆಮ್ಮೆ ಅನ್ನಿಸ್ತದೆ.
ಬಸ್ರೂರಿನ ಕಲಾವಿದ ಪರಮೇಶ್ವರ್ ಅವರು ವಯೋಲಿನ್ ವಾದಕರಾಗಿ ರೂಪುಗೊಂಡಿರುವುದು ಅಚ್ಚರಿಯೇ ಸರಿ. ಜೊತೆಗೆ ಅವರ ಕುಟುಂಬವು ಸಂಗೀತದ ಮೇಲಿನ ಆಸಕ್ತಿಯಿಂದಾಗಿ ಕಲಾವಿದರ ಕುಟುಂಬವಾಗಿ ಹೊರಹೊಮ್ಮಿದ್ದು ಹಲವೆಡೆ ಕಾರ್ಯಕ್ರಮಗಳನ್ನು ನೀಡುತ್ತಾ ಸಾಂಸ್ಕೃತಿಕ ರಾಯಭಾರಿಗಳಾಗಿ ಇತರರಿಗೆ ಮಾದರಿಯಾಗಿದ್ದಾರೆ.